ಗಾಂಧಿ ಭಾರತದ ಆಗ್ತಾ ಇದೆ ಜಾಸ್ತಿ.
ನೋಡ್ರಿ, ಅಲ್ಲೇ ಕೇಜ್ರಿ ಕೇಜ್ರಿವಾಲ್ ಅವ್ರಿಗೆ ಮಾತಾಡ್ಲಿಕ್ಕೆ ಕೊಟ್ಟಿಲ್ಲ. ಮತ್ತು ಮಹಾತ್ಮ ಗಾಂಧಿಯವರು ಏನು ಹೇಳಿದ್ರಲ್ಲ, ಇದು ಈ ಕಾಂಗ್ರೆಸ್ಸನ್ನು ವಿಸರ್ಜನೆ ಮಾಡ್ಬೇಕಂತ ಹೇಳಿ, ಕಾಂಗ್ರೆಸ್ ಪಾರ್ಟಿ ವಿಸರ್ಜನೆ ಮಾಡ್ರಿ ಅಂತ ಹೇಳಿದ್ರು. ಆ ಒರಿಜಿನಲ್ ಕಾಂಗ್ರೆಸ್ ಅವರು ಹೇಳಿದಂಥ ಕಾಂಗ್ರೆಸ್ ಪಾರ್ಟಿನ ಇವತ್ತು ಅಸ್ತಿತ್ವದಾಗಿಲ್ಲ. ಯಾಕಂದ್ರೆ ಈ Congress party A I Z ತನಕ ಎಲ್ಲ ಮುಗಿದೋಗಿದ್ರ ಕತಿ. ಇವರು ಒರಿಜಿನಲ್ ಕಾಂಗ್ರೆಸ್ ಅಲ್ಲಿ, ಇವರು ಡೂಪ್ಲಿಕೇಟ್ ಕಾಂಗ್ರೆಸ್. ಇವರು ನಕಲಿ ಕಾಂಗ್ರೆಸ್ಸಿನ ನಕಲಿ ಗಾಂಧಿಗಳ ನೇತೃತ್ವದಲ್ಲಿ ನಡೀತಾ ಇರುವಂಥ ಒಂದು ಸಮಾವೇಶ ಇದೆ. ಅದಕ್ಕೆ ಸರ್ಕಾರಿ ದುಡ್ಡನ್ನು ಪೋಲ್ ಮಾಡ್ತಾ ಇದ್ದಾರೆ. ನಮ್ಮ ಭಾಗದಾಗ ಒಂದು ಗಾದಿ ಮಾತದೆ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಹೇಳಿ. ಹಂಗೆ ಸರ್ಕಾರ ದುಡ್ಡನಾಗ ಒಂದು ಜಾತ್ರೆ ಮಾಡ್ಕೊಂಡು ಹೊಂಟಾರ ಅಷ್ಟ. ಈ ರಾಹುಲ್ ಗಾಂಧಿ, ಆ ನಂತರ ಈಗಿದ್ದಂಥ ಕಾಂಗ್ರೆಸ್ನವರು ಸೋನಿಯಾ ಗಾಂಧಿ, ಪ್ರಿಯಾಂಕಾ ವಾದ್ರಾ, ಇವ್ರದ್ದೆಲ್ಲ ಏನದ ರೀ, ಇಡೀ ದೇಶದಾಗ ಅಸ್ತಿತ್ವದಾಗ ಇಲ್ಲ. ಮೊದಲೇದ್ದು ಎರಡೋ ಮೂರು ರಾಜ್ಯದಾಗ ಅಲ್ಲಿ ಇಲ್ಲೂ ಟಕ್ಕು ಪುಕ್ಕು ಟಕ್ಕು ಮುಕ್ಕು ಅಂಥೇಳಿ ಜೀವ ಇಟ್ಕೊಂಡು, ಟುಕು ಟುಕ್ಕು ಅಂಥೇಳಿ ಜೀವ ಅಂತ ಅವ್ರಲ್ಲ ಹಂಗೆ ಇಟ್ಕೊಂಡು ಕೂತಾರ. ಅದಕ್ಕೆ ಈ ಡುಪ್ಲಿ ನ ಡೂಪ್ಲಿಕೇಟ್ ಕಾಂಗ್ರೆಸ್ಗೆ ನಕಲಿ ಗಾಂಧಿಗಳ ನೇತೃತ್ವ ಕೊಟ್ಟು ಮಾಡ್ತಾ ಇದ್ದಾರಲ್ಲ, ಇದು ಸರ್ಕಾರದ ದುಡ್ಡನ್ನು ಮೊದಲು ಒಂದು ಸರ್ತಿ ಮಾಡಿದರೆ ಅದು ದುರ್ದೈವದಿಂದ ಮನಮೋಹನ್ ಸಿಂಗ್ ಅವರ ದೇಹಾಂತ ಆಗಿ ಅದು ಪೋಸ್ಟ್ಪೋನ್ ಮಾಡಿದ್ದು. ಈಗ ಮತ್ತೆ ಅಷ್ಟೇ ದುಡ್ಡು ಖರ್ಚು ಮಾಡ್ತಾ ಇದ್ದಾರಲ್ಲ. ಅಂದ್ರೆ ನಿನ್ನೆ ಅನೇಕ ಕಡೆ ಇವತ್ತು ಒಂದು ಪತ್ರಿಕೆಯಲ್ಲಿಯೂ ಒಂದು ಇದು ಬಂದಿದೆ, ನಿನ್ನೆ ಬಂದಿತ್ತು ನೋಡ್ರಿ, ಯಾವುದೋ ಒಂದು ದುಡ್ಡ ಇಲ್ಲದ ಕಾರಣಕ್ಕಾಗಿ ಅನೇಕ ಸಂಗತಿಗಳು ಹಾಲ್ಟ್ ಆಗ್ಯಾವ ಅಂತ ಹೇಳಿ. ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇಟ್ಟುಕೊಂಡು ಈ ರೀತಿ ಹಣ ಪೋಲ್ ಮಾಡ್ತಾ ಇದ್ದಾರೆ ಸರ್ಕಾರದ್ದು. ಹಿಂಗಾಗಿ ನೀವೇನ ಮಾಡಿದ್ರು ಸತ್ಯ. ನೀನು ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟರು ಅವ್ರು, ಇ ಡಿ ಅವರು ಒಂದು ಸಾಮಾನ್ಯ ಹೇಳಿಕೆ ಕೊಟ್ಟಾರ. ಸಾಮಾನ್ಯ ಹೇಳಿಕೆ ಏನು, ನಾವು ಇಷ್ಟನ್ನು ಮುಟ್ಟುಗೋಲು ಹಾಕಿವಿ, ಎಲ್ಲ ಕಡೆ ಕೊಡ್ತಾರೆ, ಅವ್ರ ಪಕ್ಷ ಬಲಗೊಳ್ತಾ ಇದೆ ಅಂತ ಅದಕ್ಕೆ ಅವ್ರು ಕೊಟ್ಟಾರೆ. ಏ ಚೈಲ್ಡಿಶ್ ಜನ ಆಗ್ಯಾರ ಒಟ್ಟು ಕಾಂಗ್ರೆಸ್ ಪಾರ್ಟಿ ಒಳಗೆ ಗಂಭೀರತೆ ಇರೋ ಜನನೇ ಇಲ್ಲಿಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.